ಇಂದು ಅರಸೀಕೆರೆ ಹೃದಯ ಭಾಗದ ಪಿಪಿ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ನೀಡಲಾಯಿತು. ಕಾಂಗ್ರೆಸ್ನ ಸೈಯದ್ ನಾಸಿರ್ ಹುಸೇನ್ ರಾಜ್ಯಸಭೆಗೆ ಆಯ್ಕೆಯಾದ ಗೆಲುವಿನ ಸಂಭ್ರಮದಲ್ಲಿದ್ದ ಕಾಂಗ್ರೆಸ್ ಕಾರ್ಯಕರ್ತರಿಂದ ನಾಸಿರ್ ಹುಸೇನ್ ಪಕ್ಕದಲ್ಲೇ ಇರುವಾಗಲೇ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಲಾಗಿದೆ. ಪಾಕಿಸ್ತಾನ್ ಜಿಂದಾಬಾದ್ ಎಂಬ ರಾಷ್ಟ್ರ ವಿದ್ರೋಹದ ಉಗ್ರ ಘೋಷಣೆ ಭಾರತದ ಪ್ರಜಾಪ್ರಭುತ್ವದ ದೇಗುಲ ವಿಧಾನಸೌಧದಲ್ಲೇ ಮೊಳಗಿದೆ ಎಂದ್ರೆ ಕಾಂಗ್ರೆಸ್ ಇನ್ನೆಷ್ಟು ದೇಶ ಸುಡುವ ವಿಷಜಂತುಗಳನ್ನ ತನ್ನ ಮಡಿಲಲ್ಲಿ ಕಟ್ಟಿಕೊಂಡಿರಬಹುದು ಎಂದರು. ತೇಜಸ್ ಯಾದಪುರ ಬಿಜೆಪಿ ಯುವ ಮೋರ್ಚಾ ತಾಲೂಕು ಅಧ್ಯಕ್ಷರು ಮತ್ತು ಈ ಸಂದರ್ಭದಲ್ಲಿ ವಿನೋದ್ ಕುಟ್ಟಿ, ಚೇತನ್ ಜೈನ್, ವಿನೋದ್ ವತಾಜ್, ರಮೇಶ್ ಪುರುಷೋತ್ತಮ್, ಶಿವರಾಜ್ ವಿಜಯ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
बोलो भारत माता की जय। ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಧಿಕ್ಕಾರ, ಧಿಕ್ಕಾರ.
ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಡಿ ಕೆ ಶಿವಕುಮಾರ್ಗೆ, ನಾಸೀರ್ ಹುಸೇನ್ಗೆ, ಘೋಷಣೆ ಕೂಗಿದ ದೇಶದ್ರೋಹಿಗಳಿಗೆ ಭಾರತ್ ಮಾತಾ ಕಿ. ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ बोला भारत माता की, भारतीय जनता पार्टी की ಧಿಕ್ಕಾರ, ಧಿಕ್ಕಾರ. ನಾಸೀರ್ ಹುಸೇನ್ಗೆ ಧಿಕ್ಕಾರ, ಧಿಕ್ಕಾರ.
ರಾಜ್ಯಸಭೆಗೆ ಚುನಾವಣೆ ನಡೆಯಿತು. ಈ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿದ್ದಂತಹ ನಾಸಿರ್ ಹುಸೇನ್ ರವರು ಸಂಜೆ ಏಳು ಗಂಟೆಯ ಸುಮಾರಿನಲ್ಲಿ ಜಯಶಾಲಿ ಆಗುತ್ತಿದ್ದಂತಹ ಸಂದರ್ಭದಲ್ಲೇ ದೇಶದ್ರೋಹಿ ನಾಸಿರ್ ಹುಸೇನ್ ಮತ್ತು ಆತನ ಬೆಂಬಲಿಗರು ವಿಧಾನಸೌಧದಲ್ಲಿ ಸಂಭ್ರಮಾಚರಣೆಯಲ್ಲಿದ್ದರು. ಈ ಸಂದರ್ಭದಲ್ಲಿ ನಾಸಿರ್ ಹುಸೇನ್ನ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಎಂಬ ರಾಷ್ಟ್ರದ್ರೋಹಿ ಹೇಳಿಕೆಯನ್ನ ನೀಡುವುದರ ಮೂಲಕ, ಘೋಷಣೆಯನ್ನ ಕೂಗುವುದರ ಮೂಲಕ ಈ ದೇಶದ ಕಾನೂನಿಗೆ, ಈ ನೆಲದ ಸಂವಿಧಾನಕ್ಕೆ ಮತ್ತು ಈ ದೇಶದ ಅಖಂಡತೆಗೆ, ಸಾರ್ವಭೌಮತ್ವಕ್ಕೆ ಧಕ್ಕೆಯನ್ನ ತಂದಿರ್ತಾರೆ.
ಯಾವ ನಾಸಿರ್ ಹುಸೇನ್ ಈ ದೇಶದ ಬುದ್ಧಿವಂತರ ರಾಜ್ಯಸಭೆಗೆ ಆಯ್ಕೆಯಾದ್ನೋ, ಆ ಘಟನೆ ನಡೆಯಿರ್ತಕ್ಕಂತ ಸಂದರ್ಭದಲ್ಲಿ ಆ ಘಟನೆಯನ್ನ ಖಂಡಿಸಿ ತನ್ನ ಬೆಂಬಲಿಗರಿಗೆ ಬುದ್ಧಿವಾದ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ಬೇಕಾಯ್ತು. ಈ ದೇಶದ ದುರಾದೃಷ್ಟ, ಪ್ರಜಾ ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯ ದುರಂತ ಅಂದ್ರೆ ತಪ್ಪಾಗ್ಲಾರ್ದು. ಈ ದೇಶದ ವಿರುದ್ಧ ಘೋಷಣೆ ಕೂಗುವಂತಹ ರಣಹೇಡಿ, ದೇಶದ್ರೋಹಿ, ಸಮಾಜಘಾತುಕ, ಬೇರೆ ರಾಷ್ಟ್ರವನ್ನ ಪ್ರೋತ್ಸಾಹಿಸುವಂತಹ ನಾಸಿರ್ ಹುಸೇನ್ ರಂತವರನ್ನು ಕೂಡ ಈ ದೇಶದ ಜನ ರಾಜ್ಯಸಭೆಗೆ ಆರಿಸಿಕೊಡು ಆರಿಸಿ ಕಳಿಸುವಂತಹ ದುರ್ದೈವದ ಸಂಗತಿಗೆ ಇವತ್ತು ಈ ದೇಶದ ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದು ತಲುಪಿದೆ. ತಮ್ಗೆಲ್ಲ ಗೊತ್ತಿದೆ, ರಾಷ್ಟ್ರದ್ರೋಹಿ ಘಟನೆಯಲ್ಲಿ ಭಾಗಿಯಾಗಿರ್ತಕ್ಕಂತಹ ನಾಸಿರ್ ಹುಸೇನ್ ಅವರ ವಿರುದ್ಧ ಮತ್ತು ರಾಷ್ಟ್ರದ್ರೋಹಿ ಘೋಷಣೆ ಕೂಗಿದಂತಹ ನಾಸಿರ್ ಹುಸೇನ್ನ ಬೆಂಬಲಿಗರ ವಿರುದ್ಧ ರಾಜ್ಯ ಸರ್ಕಾರ ಸೂಕ್ತ ಕ್ರಮ ಕೈಗೊಂಡು ಅವರನ್ನ ಬಂಧಿಸಬೇಕು. ಜೊತೆಗೆ ಮಾನ್ಯ ರಾಜ್ಯಪಾಲರು, ನಾವು ತಹಶೀಲ್ದಾರ್ ಅವರ ಮೂಲಕ, ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ನಾಸಿರ್ ಹುಸೇನ್ನ ರಾಜ್ಯಸಭಾ ಸದಸ್ಯತ್ವವನ್ನು ಅನರ್ಹಗೊಳಿಸಬೇಕು. ಆತ ಯಾವುದೇ ಕಾರಣಕ್ಕೂ ಕೂಡ ರಾಜ್ಯಸಭೆಯಲ್ಲಿ ಪ್ರಮಾಣ ವಚನ ಸ್ವೀಕರಿಸಲಿಕ್ಕೆ ಈ ದೇಶದ ಕಾನೂನು ಅವಕಾಶ ಮಾಡಿಕೊಡ್ಕೊ ಮಾಡಿಕೊಡ್ಬಾರ್ದು ಅಂತ ಹೇಳ್ತಾ, ತಾವೆಲ್ಲರೂ ಈ ಘಟನೆಯನ್ನ ಖಂಡಿಸಿ, ತಾವೆಲ್ಲರೂ ಈ ನಾವು ನಮ್ಮ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಬಿಜೆಪಿ ಮುಖಂಡರು ತಹಶೀಲ್ದಾರ್ ಬರೋದ್ಕಿಂತ ಮುಂಚೆ ಒಂದ್ ಎರಡು ನಿಮಿಷ ಮಾತಾಡಿ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡ್ತೀವಿ. ಈ ದೇಶದ ಪ್ರಜೆಗಳಾದಂತ ನಾವು ಒಕ್ಕೂರಲಿನಿಂದ ನಾಸಿರ್ ಹುಸೇನ್ನ ರಾಜ್ಯಸಭಾ ಸದಸ್ಯ ಸ್ಥಾನ ಅನರ್ಹ ಆಗ್ಬೇಕು, ಅವರೆಲ್ಲರನ್ನು ಗಡಿಪಾರು ಮಾಡ್ಬೇಕು ಅಂತ ನಾವು ಈ ಸರ್ಕಾರವನ್ನ ಕೇಳ್ಕೊಳ್ತಾ ಇದ್ದೀವಿ. ಈ ಸಭೆಯಲ್ಲಿ ಉಪಸ್ಥಿತರಿರುವ ಅರಸೀಕೆರೆ ನಗರ ಮಂಡಲದ ಅಧ್ಯಕ್ಷರಾದಂತಹ ಪುರುಷೋತ್ತಮರವರು ಎರಡು ಮಾತನಾಡಬೇಕು ಅಂತ ಕೇಳ್ಕೊಳ್ತೇವೆ.